ಇವತ್ತು ಒಂದು ತಿಂಗಳಿಗಾಗೋಷ್ಟು ದಿನಸಿ ಸಾಮಾನು ತೊಗೊಂಬಂದೆ. ಒಂದು ಸಾವಿರ ರೂಪಾಯಲ್ಲಿ ದಿನಸಿ ಸಾಮಾನನ್ನ ತೊಗೊಂಬಂದ್ಬಿಟ್ಟು ಒಂದು ತಿಂಗಳಾಗುವಷ್ಟು ನಾನು ಹೇಗೆ ಯೂಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಫುಲ್ಲು ಲೆಂತ್ ವಿಡಿಯೋ ಮಾಡಿದ್ದೀನಿ. ಆ ವಿಡಿಯೋ ಲಿಂಕ್ನ ನಾನು ನಾನು ಈ ವಿಡಿಯೋ ಕೆಳಗಡೆ ಕೊಟ್ಟಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ನೀವು ಚೆಕ್ ಮಾಡ್ಕೋಬೋದು. ಒಂದು ಸಾವಿರ ರೂಪಾಯಿದ್ರಲ್ಲಿ ಬರುವಂಥ ಈ ದಿನಸಿ ಸಾಮಾನಲ್ಲಿ ನಾನು ಹೇಗೆ ಮೇಂಟೈನ್ ಮಾಡ್ತೀನಿ ಅನ್ನೋದೇ ಎಲ್ರಿಗೂ ಕೂಡ ಆಶ್ಚರ್ಯ. ನಾನು ಕೆ ಉಪಯೋಗಿಸುವಂಥ ಕೆಲವೊಂದಷ್ಟು ಟ್ರಿಕ್ಸ್ ಆ್ಯಂಡ್ ಟಿಪ್ಸ್ನ ನಾನಿಲ್ಲಿ ಶೇರ್ ಮಾಡಿದ್ದೀನಿ. ಹಾಗೆ ಈ ದಿನಸಿ ಸಾಮಾನೆಲ್ಲ ಎತ್ತಿಕ್ಬಿಟ್ಟು ನಾನಿಲ್ಲಿ ನನ್ನ ಮಕ್ಕಳಿಗೋಸ್ಕರ ಬಿಸಿ ಬಿಸಿಯಾಗಿ ಚಪಾತಿ ಕೂಡ ಮಾಡ್ತಾಯಿದ್ದೀನಿ. ಅವನಿಗೆ ಬಿಸಿ ಬಿಸಿಯಾಗಿ ಚಪಾತಿ ಕೊಟ್ಟರೆ ಅವನು ತುಂಬಾ ಇಷ್ಟಪಟ್ಟು ತಿಂತಾನೆ. ಹಾಗಾಗಿ ತಣ್ಣಗಿರೋ ಚಪಾತಿ ಅಂದರೆ ಅವನು ಬರೋದಕ್ಕೂ ಮುಂಚೆ, ಅಂದರೆ ಸ್ಕೂಲಿಂದ ಬರೋಕ್ಕೂ ಮುಂಚೆನೇ ಮಾಡಿಕ್ಕೋದಿಲ್ಲ. ಅವ್ನು ಬಂದು ಊಟಕ್ಕೆ ಕೂತಾಗ ನಾನು ಚಪಾತಿನ ಮಾಡಿಕೊಡ್ತೀನಿ, ಅವ್ನು ತುಂಬ ಇಷ್ಟ. ಮತ್ತು ಪಲ್ಯ ಕೂಡ ಇವತ್ತು ಜೋಳೆಕಾಯಿ ಪಲ್ಯ ಮತ್ತು ಚಪಾತಿ ಮಾಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಜೋಳಕಾಯಿ ಪಲ್ಯ ಇದ್ದರೆ ಸಾಕು, ನನ್ನ ಮಗನಿಗೆ ತುಂಬ ಇಷ್ಟ. ಈಗೀಗ ತರಕಾರಿ ತಿನ್ನೋದಕ್ಕೂ ಕೂಡ ಅವನು ರೂಢಿ ಮಾಡ್ಕೊಂಡಿದ್ದಾನೆ. ಅಂತೂ ತುಂಬ ಖುಷಿ ಆಗ್ತಾ ಇದೆ.